ಬೀಗ ಹಾಕೊಂಡು ಪಂಚಾಯತಿ.
ಎಲ್ಲ ಬೆಲೆ ಕೊಟ್ಟಿದ್ದೀರಾ?
ಏನಂತ?
ಏನಂತ ಈ ಕಡೆ ಈಗ ಅಂತಂದ್ರು ಅಧ್ಯಕ್ಷ ಮೊನ್ನೆ ಸರ್, ಎಲ್ಲ ನೌಕರು ನೀವು ಟ್ಯಾಂಕ್ ತೊಳೆದಿದ್ದು ಸೈನ್ ಹಾಕೊಂಬರಪ್ಪ ಅಂದ್ರು. ನಾನು ಹೇಳಿ ಅರ್ಥ ಮಾಡ್ಕೊಳ್ಳೋಣ.
ಅಲ್ಲ,
ಯಾಕೆ ಸಮಸ್ಯೆ ಈಗ ಅವ್ರ ಅಧ್ಯಕ್ಷ ಹೇಳ್ತಾವ್ರೆ, ಸಮಸ್ಯೆ ಬಂದಿತ್ತು. ಈಗ ಅಲ್ಲಿ ಸಮಸ್ಯೆ ಬಂದಿರೋದಕ್ಕೆ ನಾನ್ ಯಾಕಪ್ಪ ಬೈಸ್ಕೊಳ್ಳೋಣ?
ಮೆಂಬರ್ ಕೇಳ್ತೀವಿ.
ಈಗ ಅಧ್ಯಕ್ಷ ಮೆಂಬರ್ ಕೇಳ್ಬಿಡೆ, ನಿಮ್ಮ ವಾಟರ್ ಸಂಬಳ ಕೊಡ್ಬೋದಾ ಹೆಂಗೆ ಅಂತ.
ಬಸ್ಕೊಂಬರಕ್ಕೆ ಏನಾಯ್ತು ನಿಮ್ಗೆ?
ಅಧ್ಯಕ್ಷ.
ಈಗ ಮೆಂಬರ್ ಸೈನ್ ಬೇರೆ ಕೊಟ್ಟರೆ ಸೈನ್ ಹಾಕ್ಸ್ಕೊಂಡ್ ನಾವು ನಮ್ಮ ಮೆಂಬರ್
ನಾನು ನಾ- ಏ, ಅಣ್ಣ, ಅವ್- ಅವ್- ಅವ್ರು ಹೇಳ್ತವ್ರೆ, ನಾನು ಹೇಳೋದು ನಿಂಗೆ ಅರ್ಥ ಆಯ್ತಲ್ಲ ಕಣಮ್ಮ.
ನಾನ್ ಹೇಳಿದ್ರೆ ನೀವ್ ಅರ್ಥ ಮಾಡ್ಕೊಂಡಿಲ್ಲ ಜನ.
ಅವ್ರಿಗೆ ಹೇಳ್ತವ್ರೆ ಕಣಮ್ಮ.
ಮತ್ತೆ ಉಪದೇಶ ಬಂದು ಬಾಯಿ ಬಂದಂಗ್ ಬೈದ್ರಲ್ಲ, ಆ ಮಾತಾಡ್ಲಿಲ್ಲ ಮತ್ತೆ ಯಾರನ್ನು. ಈಗ ನೀ-
ಬರ್ಲಿಲ್ಲ.
ಮನು, ನವೀನ.
ಏನಪ್ಪ ಸಮಸ್ಯೆ ನಿಮ್ದು? ನಿಮ್ಮ ಹೆಸರು? ನಿನ್ನ ಹೆಸರು?
ಮನು.
ಏನ್ ಮಾಡ್ಕೊಂಡಿದ್ದೀರಾ ಇಲ್ಲಿ?
ವಾಟರ್.
ಎಷ್ಟು ವರ್ಷದಿಂದ?
ನಾವು ಅಲ್ಲಿ ಹತ್ತು ವರ್ಷ ಆಯ್ತಣ್ಣ.
ಇವತ್ತೆಲ್ಲ ವಾಟರ್ ಮ್ಯಾನ್ಗಳೆಲ್ಲ ಸುಮ್ಮನೆ ಕೂತ್ಕೊಂಡಿದ್ರಲ್ಲ, ಏನ್ ವಿಷಯ?
ಸ್ಯಾಲ್ರಿ ಕೊಟ್ಟಿಲ್ಲ.
ಎಷ್ಟು ದಿವಸದಿಂದ ಕೊಟ್ಟಿಲ್ಲ?
ಹತ್ತು ತಿಂಗಳು.
ಹತ್ತು ತಿಂಗಳು. ಹತ್ತು ತಿಂಗಳಿಂದನೂ ಸ್ಯಾಲ್ರಿ ಕೊಟ್ಟು ಹತ್ತು ತಿಂಗಳಿಂದ ಏನ್ ಮಾಡ್ತಾ ಇದ್ರಿ ನೀವು?
ಕೇಳ್ತಾನೆ ಇದ್ದೀವಿ ಅಣ್ಣ ಡೈಲಿ.
ಎಷ್ಟು ದಿವಸದಿಂದ ಕೇಳ್ತಾ ಇದ್ದೀರಾ?